Hello, welcome back to Vishalakshi Kannadathi YouTube channel. ನಟ kiccha sudeep ಅವರ ಹುಟ್ಟುಹಬ್ಬದ ಅಂಗವಾಗಿ ಕಲರ್ಸ್ ವಾಹಿನಿಯು Biggboss kannada ಸೀಸನ್ 12ರ ಗ್ರ್ಯಾಂಡ್ ಓಪನಿಂಗ್ ದಿನಾಂಕವನ್ನು ಘೋಷಣೆ ಮಾಡಿದೆ. ಸುದೀಪ್ ಅವರನ್ನು ಪರಿಚಯಿಸುವ ಹೊಸ ಪ್ರೋಮೋ ರಿಲೀಸ್ ಆಗಿದ್ದು, ಇದೇ ಸೆಪ್ಟೆಂಬರ್ 28ರಿಂದ biggboss ಸೀಸನ್ ಶುರುವಾಗಲಿದೆ ಎಂದು ಅನೌನ್ಸ್ ಮಾಡಿದೆ. ಈ ಬಾರಿ ಕಿಚ್ಚನ ಹೇರ್ ಸ್ಟೈಲ್ ಕೂಡ ಬದಲಾಗಿದ್ದು, ಪ್ರೋಮೋದಲ್ಲಿ ಮಿಂಚಿದ್ದಾರೆ. ಈ ಬಾರಿ biggboss ಮನೆಯಲ್ಲಿ ಯಾರೆಲ್ಲ ಸ್ಪರ್ಧಿಗಳು ಇರುತ್ತಾರೆ ಎಂಬ ಸುಳಿವು ಪ್ರೋಮೋದಲ್ಲಿದೆ. biggboss ಸೀಸನ್ಗೆ ದಿನಗಣನೆ ಶುರುವಾಗಿದ್ದು, ಈ ಬಾರಿಯ ಸ್ಪರ್ಧಿಗಳು ಯಾರು ಎಂಬ ಕುತೂಹಲ ಎಲ್ಲರಲ್ಲಿ ಮನೆ ಮಾಡಿದೆ. ಈಗಾಗಲೇ ಸಂಭಾವ್ಯರ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡುತ್ತಿದೆ. ಇವರೇ biggboss ಸ್ಪರ್ಧಿ ಎಂದು ಹಲವರ ಬಗ್ಗೆ ಭವಿಷ್ಯ ನುಡಿಯಲಾಗುತ್ತಿದೆ. biggboss ಶುರುವಾಗುವ ದಿನವೇ ಅಧಿಕೃತವಾಗಿ ಸ್ಪರ್ಧಿಗಳು ಯಾರು ಎಂದು ಸರ್ಪ್ರೈಸ್ ಆಗಿ ಘೋಷಣೆ ಮಾಡಲಾಗುತ್ತಿದೆ. ಈ ಬಾರಿ ಪ್ರೋಮೋದಲ್ಲೇ ಯಾರೆಲ್ಲ ಸ್ಪರ್ಧಿಗಳು ಇರ್ತಾರೆ ಅನ್ನೋ ಹಿಂಟ್ ಕೊಟ್ಟಿದೆ. ಸಾಮಾನ್ಯವಾಗಿ biggboss ಮನೆಯಲ್ಲಿ ಸೆಲೆಬ್ರಿಟಿಗಳೇ ಹೆಚ್ಚಿನ ಮಂದಿ ಸ್ಪರ್ಧಿಗಳಾಗಿರುತ್ತಾರೆ. ಕಿರುತೆರೆ ಹಾಗೂ ಸಿನಿಮಾ ಮಂದಿ ಹೆಚ್ಚಾಗಿ ಬಿಗ್ ಬಾಸ್ನಲ್ಲಿರುತ್ತಾರೆ. ಇದಲ್ಲದೆ ಬೇರೆ ಕ್ಷೇತ್ರಗಳಿಂದಲೂ ಒಬ್ಬೊಬ್ಬರು ವಿಶೇಷ ಸ್ಪರ್ಧಿಗಳನ್ನ ಒಂದುಗೂಡಿಸಿ biggboss ಮನೆಗೆ ಕಳಿಸುತ್ತಾರೆ. ಈ ಬಾರಿ ಪ್ರೋಮೋದಲ್ಲಿ ಸ್ಪರ್ಧಿಗಳ ಹೆಸರನ್ನು ನೇರವಾಗಿ ಘೋಷಣೆ ಮಾಡದಿದ್ದರೂ ಯಾವ ಕ್ಷೇತ್ರಗಳಿಂದ ಸ್ಪರ್ಧಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂಬ ಸುಳಿವು ನೀಡಿದೆ. ಪ್ರೋಮೋದಲ್ಲಿ ಒಬ್ಬರಿಗೆ ನ್ಯೂಸ್ ಅಂದರೆ ಇಷ್ಟ, ಇನ್ನೊಬ್ಬರಿಗೆ ಕ್ರೀಡೆ ಅಂದರೆ ಇಷ್ಟ, ಒಬ್ಬರಿಗೆ ಸಿನಿಮಾ ಇಷ್ಟವಾದರೆ ಇನ್ನೊಬ್ಬರಿಗೆ ರೀಲ್ಸ್, ಸಾಂಗ್ಸ್, ಡ್ಯಾನ್ಸ್, ಸೀರಿಯಲ್ಸ್ ಇಷ್ಟೆಲ್ಲ ವೆರೈಟಿ ಇರೋ ನಾಡನ್ನು ಒಂದು ಮಾಡೋಕೆ ಸಾಧ್ಯ ಇರೋದು ಆ ಒಂದು ಶಕ್ತಿಗೆ ಮಾತ್ರ ಎಂದು kiccha sudeep ಅವರು ಪರಿಚಯಿಸಿದೆ. ಹಾಗಾಗಿ ಈ ಬಾರಿ ಸುದ್ದಿ, ಕ್ರೀಡೆ, ಸಿನಿಮಾ, ರೀಲ್ಸ್ ಸ್ಟಾರ್ಗಳು, ಡ್ಯಾನ್ಸರ್, ಕಿರುತೆರೆ ಮಂದಿ biggboss ಮನೆಗೆ ಸ್ಪರ್ಧಿಗಳಾಗಿ ಹೋಗಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಹೊಸ ಸೆಟ್ ರೆಡಿ, ಹೊಸ ಕಂಟೆಸ್ಟೆಂಟ್ಸ್ ರೆಡಿ, 7 ಕೋಟಿ ಕನ್ನಡಿಗರು ರೆಡಿ, ನೀವು ರೆಡಿನಾ ಎಂಬ ಪ್ರಶ್ನೆಗೆ kiccha sudeep ನಾನು ರೆಡಿ ಎಂದಿರುವುದು ಪ್ರೋಮೋದಲ್ಲಿದೆ. ಈಗಾಗಲೇ ಸ್ಪರ್ಧಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಇನ್ನು ಎರಡೇ ವಾರದಲ್ಲಿ ಇದಕ್ಕೆ ಉತ್ತರ ಸಿಗಲಿದೆ. ಈ ಬಾರಿ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳು ಹೆಚ್ಚಾಗಿ biggboss ಮನೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ನಿರೀಕ್ಷೆ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇನ್ನೂ ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.